ಮಹಾಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಇನ್ನೂ ಹಲವಾರು ಮೌಲ್ಯಾಧಾರಿತ ಪುಸ್ತಕಗಳು ಬೇಜವಾಬ್ದಾರಿಯಿಂದ ಉದ್ದೇಶಪೂರ್ವಕವಾಗಿಯೋ ಅಥವಾ ಬೇಕಾಬಿಟ್ಟಿಯಲ್ಲಿ ಎಸೆದು ಎಸೆದ್ರಿಂದ ಅದೆಲ್ಲ ಕೊಳೆತು ಹೋಗ್ತಾ ಇವೆ. ಇದು ಎಲ್ಲ ಸಾರ್ವಜನಿಕರ ಗಮನಕ್ಕೂ ಕೂಡ ಬಂದಿದೆ, ಸಾರ್ವಜನಿಕರ ಕಣ್ಣಿಗೂ ಕೂಡ ಕಾಣಿಸ್ತಾ ಇದೆ. ಐತಿಹಾಸಿಕ ಹಿನ್ನೆಲೆಯುಳ್ಳ ಕ್ರಿಸ್ತ ಶಕ ಹದಿನೆಂಟುನೂರ ಎಂಬತ್ತೈದರಲ್ಲಿ ಸ್ವಾತಂತ್ರ್ಯದ ಮುನ್ನ ಸ್ಥಾಪನೆಗೊಂಡ ಈ ಗ್ರಂಥಾಲಯಕ್ಕೆ ಸುಧಾರಣೆಗೊಳ್ಳದೇ ಇದ್ದಿದ್ದು ವಿಪರ್ಯಾಸವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಹೊಸ ವಿನ್ಯಾಸ ನೀಡದೆ, ಕಾಂಪೌಂಡ್ ಕಟ್ಟಡ ಮಾಡದೆ ಬೇಕಾಬಿಟ್ಟಿಯಾಗಿ ಕೈ ಬಿಟ್ಟಿದ್ದು ಕಣ್ಣಿಗೆ ಕಾಣುವಂತಾಗಿದೆ. ಕಾರಣ ಮಾನ್ಯ ಜಿಲ್ಲಾಧಿಕಾರಿಗಳು ಪ್ರಸ್ತುತ ಕ್ರಮ ಕೈಗೊಳ್ಳಬೇಕು ಎಂದು ಈ ಮೂಲಕ ವಿಜಯಪುರ ಜಿಲ್ಲೆಯ ಎಲ್ಲ ಪದಾಧಿಕಾರಿ Sadiq Sheikh, K K Bannatti, M R Walikar ಅವರು, ಜಿ ಎಸ್ ಪಟೇಲ್ ಅವರು, ಆನಂದ್ ಸಾಗರ ಹಾಗೂ ಮುಂತಾದ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಬಳಗದ ವತಿಯಿಂದ ನಾವು ಈ ಮನವಿಯನ್ನು ಕೊಡ್ತಾ ಇದ್ದೇವೆ. ಅಲ್ಲಿ ಸಾವಿರ ಸಾವಿರ ಪುಸ್ತಕಗಳು, ಲಕ್ಷಾಂತರ ಪುಸ್ತಕಗಳನ್ನು ಯಾಕೆ ಹೊರಗಡೆ ಒಗೆದ್ರು ಅಂತಕ್ಕಂಥದ್ದು ಕೂಡ ಇದು ಇದು ಎರಡು ಮೂರು ದಿನಗಳಿಂದ ನಾವು ನೋಡ್ತಾ ಇದ್ದೇವೆ. ವಿಪರೀತವಾಗಿ ಸುರಿತಕ್ಕಂಥ ಈ ಮಳೆಯಲ್ಲಿ ಅಂಥ ಪುಸ್ತಕಗಳನ್ನು ಇವರು ಯಾಕೆ ಒಗೆದ್ರು ಅಂತಕ್ಕಂಥದ್ದು ಕೂಡ ಇದು ಬಹಳ ನಿಗೂಢವಾಗಿ ಸದ್ಯ ಈ ಪರಿಶೀಲನೆ ಆಗಬೇಕಿತ್ತು. ಇಲ್ಲಾಂದ್ರೆ ನಾವು ಒಂದು ವಾರ ಒಳಗಡೆ ನಾವೇನದ ಇಲ್ಲಿ ಅಮರಣ ಉಪವಾಸ ಕೂಡ್ತೇವೆ, ಉಗ್ರ ಹೋರಾಟದ ಜೊತೆಗೆ ಇಲ್ಲಿ ಅಮರಣ ಉಪವಾಸ ಕೂಡ್ತೇವೆ ಅಂತ ಕೂಡ ನಾವು ಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಮೂಲಕ ನಾವು ವಿನಂತಿ ಮತ್ತು ಆಗ್ರಹವನ್ನು ಮಾಡ್ತೇವೆ.
ಆದರೆ ಜಿಲ್ಲಾ ಗ್ರಂಥಾಲಯ ಹೆಚ್ಚಿಗೆ ನಾವು ಮನವಿ ಮಾಡ್ತಾ ಇದ್ದೇವೆ.
ಸರ್ ಸರ್ ವಿಚಾರ ಮಾಡ್ಲಿಕ್ಕೆ ಸರ್ ಯಾಕೆ ಯಾರಿಗೂ ಸ್ವಲ್ಪ ಪುಸ್ತಕಗಳು ನಮಸ್ಕಾರ. ವಿಜಯಪುರ ನಗರದಲ್ಲಿ ಹೃದಯ ಭಾಗ ಗಾಂಧಿ ವೃತ್ತದ ಹಿಂದ್ಗಡೆ ಇರತಕ್ಕಂಥ ಸಾರ್ವಜನಿಕ ಗ್ರಂಥಾಲಯ, ಅಲ್ಲಿರ್ತಕ್ಕಂಥ ಎಲ್ಲ ಪುಸ್ತಕಗಳನ್ನು ಬೇಕಾಬಿಟ್ಟಿಯಾಗಿ ಹೊರಗಡೆ ಎಸೆದಿದ್ದು ಇವತ್ತು ಒಂದು ಖೇದಕರ ಸಂಗತಿ. ಎಲ್ಲ ಪುಸ್ತಕಗಳು ಹಾಳಾಗಿವೆ, ಡ್ಯಾಮೇಜ್ ಆಗಿವೆ. ಅದಕ್ಕಾಗಿ ಅವುಗಳನ್ನು ಮರುಮುದ್ರಣ ಮಾಡಬೇಕು ಅನ್ನತಕ್ಕಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೊಟ್ಟಿದ್ದೇವೆ. ಹೊಸ ಗ್ರಂಥಾಲಯ ನಿರ್ಮಾಣ ಆಗಬೇಕು, ಹೊಸ ಪುಸ್ತಕಗಳು ಮತ್ತೆ ಅಲ್ಲಿ ಕ್ರೋಢೀಕರಿಸಬೇಕು. ಏನು ಹದಿನೆಂಟುನೂರ ಎಂಬತ್ತೈದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇಲ್ಲಿವರೆಗೆ ಯಾವ್ಯಾವ ನಾನಾ ಲೇಖಕರು ಬರೆದಂಥ ಎಲ್ಲ ಪುಸ್ತಕಗಳು ಅವು ಯಾವ್ಯಾವ ಇವೆ, ಅವುಗಳನ್ನು ಮತ್ತೆ ಇಲ್ಲಿ ತರಿಸಿ ಓದುಗರಿಗೆ ಒಂದು ಅನುಕೂಲ ಮಾಡಿಕೊಡಬೇಕು ಅಂತೇಳಿ ಒಂದು ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಶೇಷರಾವ್ ಮಾನೆ, ಎಚ್ ಶಿವರಾಮೇಗೌಡ, ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರು.